ಹಾಯ್, ನಮಸ್ಕಾರ. ನಾವು ಕೋಲಾರ ಲೋಕಸಭಾ ಕ್ಷೇತ್ರದ ಮತದಾರರಾದ ನಾವು ಆ, ನಮ್ಮ ಸರ್ ಅವರು ಧೈರ್ಯ ಮಾಡಿ ಈ ಸಿಸ್ಟಮ್ ಅಲ್ಲಿ ಒಂದಷ್ಟು ಚೇಂಜಸ್ ಬೇಕು ಅಂತ ಮುಂದೆ ಬಂದು ಆ, ನಾನು ಕಂಟೆಸ್ಟ್ ಮಾಡ್ಬೋದಾ ಅಂತ ನಮ್ಮ ಸೆಲೆಕ್ಷನ್ ಆಯ್ಕೆ ಪ್ರಕ್ರಿಯೆಗೆ ಅವ್ರು ಬಂದು ನಮ್ಮ ಹತ್ರ ಶಿಫಾರಸು ಕೇಳ್ತಿದ್ದಾರೆ. ಸೊ ನಾವು ಆಲೋಚನೆ ಮಾಡ್ತಾ ಇದೀವಿ ಯಾರನ್ನ ಆ, ಶಿಫಾರಸು ಮಾಡಿದ್ರೆ ಉತ್ತಮ ಆಗುತ್ತೆ ಅಂತ. ಸೊ ಅದ್ರಲ್ಲಿ ನನ್ಗನ್ಸಿದ್ದು ಒಬ್ಬ ಸಾಮಾನ್ಯ ಪ್ರಜೆಯಾಗಿ ಆ, ಒಬ್ಬ ಸಾಮಾನ್ಯನ ಹತ್ರ ಮಾತ್ರ ನಾವು ಕಮ್ಯುನಿಕೇಟ್ ಮಾಡ್ಬೋದು. It means ಆ ಏನಂತೀವಿ, ಆ ಕ್ಲೋಸ್ನೆಸ್ ನಮ್ಮಲ್ಲಿ ಮಾತ್ರ ಇರತ್ತೆ. ನಾವು ಲಕ್ಷ ಲಕ್ಷ ಕೋಟಿ ಕೋಟಿ ಖರ್ಚು ಮಾಡೋರ ಹತ್ರ ಹೋಗ್ಬಿಟ್ಟು ಕೆಲಸ ಮಾಡ್ಕೊಡಿ ಸರ್ ಅಥವಾ ನಮ್ಮ ಸಮಸ್ಯೆ ಈ ರೀತಿ ಇದೆ ಅಂತ ಹೇಳಿ ನಾವು ಡಿಮ್ಯಾಂಡ್ ಮಾಡಕ್ಕಾಗಲ್ಲ, ಮತ್ತೆ ಮಾತಾಡೋದಕ್ಕೂ ಆಗೋದಿಲ್ಲ. ಯಾಕಂದ್ರೆ ಆ- ಆ- ಅಂತ ಸಿಚುವೇಶನ್ಸ್ ನ ನಾವು ಈಗ ಆದಷ್ಟು ನೋಡ್ತಾ ಇದೀವಿ, ಕಣ್ ಮುಂದೆ ಇರುವಂತ ಸಾಕ್ಷಿಗಳಿದೆ. ಸೊ ಆ ಎಲ್ಲ ದೃಷ್ಟಿಯಲ್ಲಿ ಇಟ್ಕೊಂಡು ಈಗ ನಮ್ಮ ದೇವರಾಜ್ ಸರ್ ಅವರು ಎಲೆಕ್ಷನ್ ಕಂಟೆಸ್ಟ್ ಮಾಡ್ಬೇಕಂತ ಮುಂದೆ ಬಂದಿರೋದಕ್ಕೋಸ್ಕರ ನಾವು ಒಂದಷ್ಟು ಪಾಯಿಂಟ್ಸ್ ನ ಅವ್ರಿಗೆ ಡಿಮ್ಯಾಂಡ್ಸ್ ಇಡ್ತಾ ಇದೀವಿ. ಸೊ ಆ ಡಿಮ್ಯಾಂಡ್ಸ್ ನ ಅವ್ರು ಒಪ್ಕೊಂಡ್ರೆ ಮಾತ್ರ ನಾವು ಎಲೆಕ್ಷನ್ ಗೆ ಕಂಟೆಸ್ಟ್ ಮಾಡೋದಕ್ಕೆ ಸೆಲೆಕ್ಷನ್ ಪ್ರೋಸೆಸ್ ಗೆ ಉತ್ತಮ ಪ್ರಜಾಕೀಯ ಪಕ್ಷಕ್ಕೆ ಶಿಫಾರಸು ಮಾಡ್ತೀವಿ. ಸೊ ಅವರು ಅದಕ್ಕೆಲ್ಲ ಭದ್ರಾಗಿದಾರಾ ಇಲ್ವಾ ಅನ್ನೋದನ್ನ ಸೊ ನಾನು ಕೇಳ್ತಾ ಇದೀನಿ. ಅವ್ರು ಭದ್ರಾಗಿದ್ರೆ ಖಂಡಿತ ನಾನು ಸಿಗ್ನೇಚರ್ ಮಾಡಿ ಮತದಾರರ ಶಿಫಾರಸು ಶಿಫಾರಸು ಪತ್ರಕ್ಕೆ ಸಹಿ ಮಾಡಿ ಅವ್ರನ್ನ ಶಿಫಾರಸು ಮಾಡ್ತೀನಿ ಅಂತ ಭಾವಿಸಿದೀನಿ. ಸೊ ಅವರು ನಮ್ಮೆಲ್ಲ ಬೇಡಿಕೆಗಳಿಗೆ ಅವರು ಒಪ್ಪಿದಾರ ಇಲ್ವಾ ಅಂತ ಅವ್ರ ಮುಂದೆನೆ ಕೇಳ್ತೀನಿ. ಆ, ನಮಸ್ತೆ ದೇವರಾಜ್ ಸರ್, ಹೇಗಿದ್ದೀರಾ?
ಹಾಂ, ನಮಸ್ತೆ ಸರ್, ಚೆನ್ನಾಗಿದೆ.
ಓಕೆ, ಏನೂ ಇಲ್ಲ, ಈಗ ನೀವು ಕಂಟೆಸ್ಟ್ ಮಾಡ್ಬೇಕಂತ ಹೇಳಿ ಮುಂದೆ ಬಂದಿದ್ದೀರಾ. ಆಕ್ಚುಲಿ ಈಗಿರುವಂತ ಸಿಚುವೇಶನ್ ನಾವೇ ಒಬ್ಬನ್ನ ಸೆಲೆಕ್ಟ್ ಮಾಡಿ ಸರ್ ನೀವು ನಿಂತ್ಕೊಳ್ಳಿ ಅಂತ ಹೇಳ್ಬೇಕಾಗಿರುವಂತ ಜವಾಬ್ದಾರಿ ನಮ್ಮ ಮತದಾರರಾದ ನಮ್ದು. ಸೊ ಅದನ್ನು ಮೀರಿ ಕೂಡ ಇಲ್ಲ ಸರ್ ನೀವು ಶಿಫಾರಸು ಮಾಡಿ ನಾನು ಕೆಲಸ ಮಾಡ್ತೀನಿ ಅಂತ ನೀವು ಮುಂದೆ ಬರ್ತಿದ್ದೀರಾ. ಒಂದಷ್ಟು ಬೇಡಿಕೆಗಳು ಇದೆ ನಮ್ದು. ಒಂದನೇದು, ನೀವು ಉತ್ತಮ ಪ್ರಜಾಕೀಯ ಪಕ್ಷದ ಎಸ್ ಒ ಪಿ ಪ್ರಕಾರ ಕೆಲಸ ಮಾಡಕ್ ಸಿದ್ಧ ಇದ್ರೆ ಮಾತ್ರ ನಾವು ನಿಮ್ಮನ್ನ ಶಿಫಾರಸು ಶಿಫಾರಸು ಮಾಡ್ತೀವಿ. ಇನ್ನೊಂದು, ನಮ್ಮ ಎಲ್ಲ ಎಲೆಕ್ಟ್ ಆದ್ಮೇಲೆ ನಮ್ಮೆಲ್ಲ ಬೇಡಿಕೆಗಳನ್ನ ಪರಿಗಣಿಸಿ ನಮ್ಮ ವಿಚಾರ ಏನಂತೀವಿ ಪಟ್ಟಿ ಮಾಡ್ಕೊಂಡು ಅದನ್ನ ಆ, ಸೂಕ್ತ ವೇದಿಕೆಗಳಲ್ಲಿ ಚರ್ಚಿಸ್ಬೇಕು ಚರ್ಚಿಸೋದಕ್ಕೆ ನೀವು ರೆಡಿ ಇದ್ರೆ ಮಾತ್ರ ನಾವು ನಿಮ್ಮನ್ನ ಶಿಫಾರಸು ಮಾಡ್ತೀವಿ. ಅಂಡ್ ಆ ಏನು ಬೇಡಿಕೆಗಳು ಕೊಟ್ಟಿರ್ತೀವೋ ಅದನ್ನ ಸೂಕ್ತ ತಜ್ಞರೊಂದಿಗೆ ಚರ್ಚಿಸಿ ಆ ಬೇಡಿಕೆಗಳನ್ನ ಮತ್ತೆ ನಮ್ಮ ಮುಂದೆ ಇಟ್ಟು ಆ ಆಯ್ಕೆ ಪ್ರ ಆಯ್ಕೆ ಪ್ರಕ್ರಿಯೆಯಲ್ಲಿ ಅದನ್ನ ನಾವು ಎಲೆಕ್ಟ್ ಮಾಡ್ಕೊಳ್ಳಕ್ ಅಥವಾ ಸೆಲೆಕ್ಟ್ ಮಾಡ್ಕೊಳ್ಳಕ್ಕೆ ಅವಕಾಶ ಕೊಡ್ತೀರಾ ಅಂತ ಭಾವಿಸಿದ್ರೆ ಮಾತ್ರ ನಾವು ನಿಮ್ಮನ್ನ ಶಿಫಾರಸು ಮಾಡ್ತೀವಿ. ಅಂಡ್ ಇನ್ ಕೇಸ್ ನೀವೇನಾದ್ರೂ ಕೆಲಸ ಮಾಡ್ಬೇಕಾದ್ರೆ ಆ ಏನಂತೀವಿ, ನಮ್ಮ ಅಭಿಪ್ರಾಯ ಪಡೆದೆ ನೀವು ಯಾವ್ದೋ ಒಂದು ಕಾನೂನನ್ನ ಅಥವಾ ಒಂದು ಏ- ಆ ಒಂದು ಕೆಲಸವನ್ನ ನಮ್ಮ ಅಭಿಪ್ರಾಯ ಹೇಳ್ದೆ ನೀವು ತಗೊಂಡಾಗ ಅದನ್ನ ಆ, ಅಧಿಕೃತ ಮಾಹಿತಿ ಕೊಟ್ಟು ದೃಶ್ಯ ದಾಖಲೆಗಳ ಮುಖಾಂತರ ವಿವರಣೆ ನೀಡಿ ಅದನ್ನ ಆ, ಸಮರ್ಥಿಸ್ಕೊಳ್ತೀರಾ ಅಂತ ಒಪ್ಕೊಂಡಿದ್ರೆ ಮಾತ್ರ ನಾವು ನಿಮ್ಮನ್ನ ಶಿಫಾರಸು ಮಾಡ್ತೀವಿ. ಅಂಡ್ ನೀವು ಎಲೆಕ್ಟ್ ಆದ್ಮೇಲೆ ಈ ಎಲ್ಲಾ ಕೆಲಸಗಳನ್ನ ನೋಡಿ ನಾವು ಆರ್ ತಿಂಗಳಿಗೊಮ್ಮೆ ಆ, ಏನಂತೀವಿ ಪೋಲಿಂಗ್ ಮಾಡ್ತೀವಿ. ಸೊ ಆ ಪೋಲಿಂಗ್ ಅಲ್ಲಿ ನಮ್ಮ ಅಭಿಪ್ರಾಯಗಳು ಪಡ್ಕೊಳ್ಳದೆ ನೀವು ಇಚ್ಛೆ ಬಂದಂತೆ ಕೆಲಸ ಮಾಡದೆ ಆ ನೀವು ನಮ್ಗೆ ವಿರುದ್ಧವಾಗಿದ್ರೆ ಖಂಡಿತ ಅವಾಗ ನೀವು ರಾಜೀನಾಮೆ ಕೊಟ್ಟು ಕೆಳಗಿಳಿ ಎಳಿತೀರಾ ಅಂತ ನೀವು ಒಪ್ಕೊಂಡ್ರೆ ಮಾತ್ರ ನಾವು ನಿಮ್ಗೆ ಶಿಫಾರಸು ಮಾಡ್ತೀವಿ. ಸೊ ಇದಕ್ಕೆಲ್ಲ ಆ, ಶಿ- ಸಿದ್ಧರಿದ್ರ ಅಂತ ಭಾವಿಸಿದ್ರೆ ಖಂಡಿತ ನಾನು ಶಿ- ಆ, ಶಿಫಾರಸು ಮಾಡ್ತೀನಿ. ನೀವೇನ್ ಹೇಳ್ತೀರಾ, ಇದಕ್ಕೆಲ್ಲ ಭದ್ರಾಗಿದ್ದೀರಾ ಅಥವಾ ಹೇಗೆ ಅಂತ?
ಖಂಡಿತ ಸರ್, ನಮ್ಮ ಉತ್ತಮ ಪ್ರಜಾಕೀಯ ಪಕ್ಷದಲ್ಲಿ ಇಲ್ಲಿ ಜನಗಳೇ ಹೈಕಮಾಂಡ್. ಈ ಒಂಬತ್ತು ಪಾಯಿಂಟ್ಸ್ ನಾವು ಇದ್ರ ಒಂಬತ್ತು ಪಾಯಿಂಟ್ಸ್ ನಾವು ಫಾಲೋ ಮಾಡೋದು. ಈ ಒಂಬತ್ತು ಪಾಯಿಂಟ್ಸ್ ಬಿಟ್ಟು ಬೇರೆ ನಾವೇನು ಫಾಲೋ ಮಾಡೋಕ್ಕಾಗೋದಿಲ್ಲ. ಯಾಕಂದ್ರೆ ಉಪ್ಪಿ ಸರ್ ಅವರು ಆರು ವರ್ಷದಿಂದ ಅದೇ ಹೇಳ್ತಾ ಇದ್ದಾರೆ, ನಮಗೂ ಬದಲಾವಣೆ ಬೇಕು, ನಾವು ಬದಲಾಗಬೇಕು, ನಮ್ಮನ್ನು ಬದಲಾವಣೆ ತರಬೇಕಂತ. ನಾವು ನೀವು ಹೇಳಿದ್ದಕ್ಕೆಲ್ಲ ನಾವು ಸರಿ ಸರ್ ಮಾಡ್ತೀವಿ.
ಖಂಡಿತ ಈ ಒಂಬತ್ತು ಜ- ಸಿದ್ಧಾಂತಗಳ ಒಂಬತ್ತು ಪಾಯಿಂಟ್ಸ್ ಏನಿದೆ ಇದನ್ನ ಒಪ್ಕೊಂಡಿದ್ದೀರಾ ಅಂತ ಭಾವಿಸಿ ನಾನು ನಿಮ್ಮನ್ನ ಸಿಗ್ನೇಚರ್ ಮಾಡ್ಕೊಡ್ತಾ ಇದ್ದೀನಿ. ಉಪ ಉತ್ತಮ ಪ್ರಜಾಕೀಯ ಪಕ್ಷಕ್ಕೆ ಶಿಫಾರಸು ಮಾಡ್ತಾ ಇದ್ದೀನಿ. ಸೊ ಅವ್ರ ಕಡೆಯಿಂದ ನೀವು ಟಿಕೆಟ್ ತಗೋ ಬಂದು ನಂತರ ಎಲೆಕ್ಷನ್ ಅಲ್ಲಿ ಕಂಟೆಸ್ಟ್ ಮಾಡಿ, ಎಲೆಕ್ಷನ್ ಅಲ್ಲಿ ನೀವು ಗೆದ್ದಾಗ ಈ ಎಲ್ಲಾ ಒಂಬತ್ತು ಪಾಯಿಂಟ್ಸ್ ನ ನೀವು ಮನದ ಮನದಲ್ಲಿ ಇಟ್ಕೊಂಡು ಇದ್ರ ತಕ್ಕಂತೆ ಕೆಲಸ ಮಾಡಿ ಆ, ಒಂದು ಉತ್ತಮ ಸಮಾಜನ ನಿರ್ಮಾಣ ಮಾಡೋದಕ್ಕೆ ಅವಕಾಶ ಮಾಡ್ಕೊಡ್ತೀರಾ ಅಂತ ಭಾವಿಸಿದೀನಿ. ಸರ್ ರಾಮಂಜಿ ಸರ್, ನೀವ್ ಹೇಗೆ ಏನ್ ಹೇಳ್ತೀರಾ ಈ ವಿಚಾರಗಳಿಗೆ? ನೀವು ಶಿಫಾರಸು ಮಾಡೋದಕ್ಕೆ ಮುಂದೆ ಬಂದಿದ್ದೀರಾ ಹೇಗೆ?
ಹಾ ನಮಸ್ತೆ, ನನ್ನ ಹೆಸರು ರಾಮಂಜಿ ಅಂತ ಹೇಳಿ. ನಾನು ಕೋಲಾರ ಲೋಕಸಭಾ ಕ್ಷೇತ್ರದ ಒಬ್ಬ ಮತದಾರ. ಆ, ನಾವು ಈ ಭ್ರಷ್ಟಾಚಾರ ಕಾಲದಲ್ಲಿ ಆ, ನಾವು ಇವಾಗ ಏನು ಅನುಭವಿಸ್ತಾ ಇದೀವಿ, ನನ್ನ ಮಕ್ಕಳು ಮುಂದಿನ ಜನರೇಷನ್ ಏನು ಅನುಭವಿಸಬಾರ್ದು ಅಂತೇಳಿ ನಮ್ಮ ಕೈಯಲ್ಲಾಗಿದ್ದು ನಾವು ಸ್ವಲ್ಪ ಆದ್ರೂ ಕೆಲಸ ಮಾಡ್ಬೇಕಾಗುತ್ತೆ. ಅದರಲ್ಲಿ ಕೆಲವು ದಿನ ಬ್ಯುಸಿ ಶೆಡ್ಯೂಲ್ ಅಲ್ಲೂ ಕೂಡ ಕೆಲವಾರು ಮಿನಿಟ್ಸು ನಮ್ಮ ಸುತ್ತಮುತ್ತ ರಾಜಕೀಯ ಅಥವಾ ಪ್ರಜಾಕೀಯದಲ್ಲಿ ಏನೇನು ನಡೀತಾ ಇದೆಯೋ ಅದ್ರ ಕಡೆ ಗಮನ ಕೊಡಬೇಕಾಗುತ್ತೆ. ಅದೇ ತರ ನಾನು ಪ್ರಜಾಕೀಯ ಏನು ಉತ್ತಮ ಪ್ರಜಾ ಪ- ಪಕ್ಷದಲ್ಲಿ ಏನ್ ದೇವರಾಜ ನಿಲ್ತಿದ್ದಾರೆ, ಅವರು ಮುಂದಿನ ಗೆದ್ದರೆ ಅವರು ಏನ್ ಕೆಲಸ ಮಾಡ್ತಿದ್ದಾರೆ ಕೆಲವಾರು ನಿಮಿಷಗಳು ದಿನ ಪ್ರತಿ ಅನ್ನ ಚೆಕ್ ಮಾಡಿ ಅದಕ್ಕೆ ಕೆಲಸ ಮಾಡ್ತಿದಾರ ಇಲ್ಲ ಚೆಕ್ ಮಾಡಿ ನನ್ನ ನಾನ್ ನಾನೇ ವ್ಯಾಲಿಡೇಟ್ ಮಾಡಿ ಅವ್ರಿಗೆ ಶಿಫಾರಸು ಕೊಡ್ತೀನಿ. ಏನೋ ತಪ್ಪಿದ್ದಲ್ಲಿ ಅವ್ರಿಗೆ ಅನ್ವಯಿಸ್ತೀನಿ. ಆಮೇಲೆ ಏನೋ ತಪ್ಪು ಮಾಡಿ ಅವ್ರಿಗೆ ತಪ್ಪು ಮಾಡಿದ್ದಲ್ಲಿ ಅವ್ರಿಗೆ ತಿಳಿ ಹೇಳ್ತೀನಿ. ಆದ್ರೂ ಆಗ್ಲಿಲ್ಲ ಅಂದ್ರೆ ಏನು ಪ್ರಜಾಕೀಯ ಪಕ್ಷದಿಂದ ಸಿಕ್ಸ್ ಮಂತ್ಸ್ ಒಂದ್ಸರಿ ಪೂಲಿಂಗ್ ನಡೆಯುತ್ತೆ, ಅದು ಕರೆಕ್ಟ್ ಇದ್ರೆ ಕರೆಕ್ಟ್, ತಪ್ಪು ಅನ್ನೋ ತಪ್ಪು ಅನ್ನೋ ಅಂತ ನಿರ್ಧಾರಗಳಲ್ಲಿ ರೆಸ್ಪಾನ್ಸಿಬಿಲಿಟಿ ತಕೊಳಕ್ಕೆ ನಾನು ರೆಡಿ ಇದ್ದೀನಿ. ಆಮೇಲೆ ಅವ್ರು ತಪ್ಪು ಮಾಡಿದ್ದಲ್ಲಿ ಅದನ್ನ ಸರಿಪಡಿಸಿ ಸರಿ ದಾರಿಯ ತ- ತರುವಲ್ಲಿ ಕೂಡ ನಾವು ಪ್ರಯತ್ನ ಪಡ್ತೀವಿ. ಆ ನಂಬಿಕೆ ನನ್ನ ನನ್ನಲ್ಲಿದೆ, ಅವ್ರ ಹತ್ರ ಕೆಲಸ ಮಾಡ್ಕೊಳೋ ನಂಬಿಕೆ ನನ್ನಲ್ಲಿದೆ. ಅದಕ್ಕೆ ನಾನು ಅವರಿಗೆ ಈ ಸಿಗ್ನೇಚರ್ ಕೊಡೋ ಮುಖಾಂತರ ಶಿಫಾರಸು ಮಾಡ್ತಿದ್ದೇನೆ.
ಓಕೆ ಸರ್, ಸಿಗ್ನೇಚರ್ ಕೊಡೋಕ್ ಮುಂಚೆ ನಾನು ಇನ್ನೊಂದು ಪಾಯಿಂಟ್ ಹಾಕ್ತೀನಿ. ಈಗ ನಿಮ್ಮಂತ ನಮ್ಮಂತ ಒಬ್ಬ ಸಿಟಿಸನ್ ನ ಎಲೆಕ್ಟ್ ಮಾಡಿ ಆ, ವಿಧಾನಸಭೆಗೆ ಕಳ್ಸೋದು ಒಳ್ಳೇದಾ, ಅಥವಾ ಲಕ್ಷ ಲಕ್ಷ ಕೋಟಿ ಕೋಟಿ ಇನ್ವೆಸ್ಟ್ ಮಾಡಿರೋರ್ನ ಕಳಿಸಿ ನಾವು ಏನಂತೀವಿ ಒಬ್ಬ ಸೆಕ್ಯೂರಿಟಿ ಗಾರ್ಡ್ ಕೆಲಸ ಮಾಡ್ಬೇಕಾಗಿರೋರ್ನ ಸೆಕ್ಯೂರಿಟಿ ಗಾರ್ಡ್ ಕೆಲಸ ಬಿಟ್ಟು ನಾಯಕ ಮಾಡೋದು ಒಳ್ಳೇದಾ, ಅಥವಾ ನಾವು ನಾಯಕರಾಗಿ ಅವ್ರನ್ನ ಸೆಕ್ಯೂರಿಟಿ ಗಾರ್ಡ್ ಹಾಗೆ ಇಟ್ಕೊಳ್ಳೋದು ಒಳ್ಳೇದಾ? ನಿಮ್ಮ ಅನ್ಸಿಕೆ ಏನು?
ನಾವು ನಾಯಕರಾಗಿ ಅವ್ರನ್ನ ಕೆಲಸಗಾರನಾಗಿ ಆಗೋದೇ ಈಗಿನ ಆಗಿನ ಮುಂದಿನ ಅಭಿವೃದ್ಧಿಗೆ ಪೂರಕ. ಇಲ್ಲ ಅಂದ್ರೆ ಅದು ಭ್ರಷ್ಟಾಚಾರವಾಗಿ ಹೋಗ್ತಾ ಇರುತ್ತೆ. ಅದು ನಮ್ಮ ಮಕ್ಕಳಿಗೂ ನಮಗೂ ಇಂಡೈರೆಕ್ಟ್ ಆಗಿ ಅಂದ್ರೆ ಪರೋಕ್ಷವಾಗಿ ನಮ್ಮನ್ನು ನಾವೇ ಹಳ್ಳಕ್ಕೆ ತೊಳ್ಕೊಂತಾ ಇದೀವಿ ಅಂತಾನೆ ಅರ್ಥ ಅದು.
ಓಕೆ, ಈಗ ಹೇಳ್ತೀರಾ ಈ ರಾಜಕೀಯ ಸಿಸ್ಟಮ್ ಅಲ್ಲಿ ನೀವ್ ಎದುರು ಎದುರಿಸ್ತೀರಾ ಈ ವ್ಯವಸ್ಥೆನ ಹೇಗೆ?
ನಾವು ಎದುರಿಸೋದಲ್ಲ, ಇದು ನಮ್ಮ ಜನಗಳು ಎದುರಿಸ್ಬೇಕು. ಯಾಕಂದ್ರೆ ಅವ್ರು ನನ್ಗೆ ಕೆಲಸ ಕೊಡ್ತಾ ಇದ್ದಾರೆ, ನಾನು ಆ ಕೆಲಸ ಮಾಡಕ್ ನಾನು ರೆಡಿ ಇದ್ದೀನಿ.
ಮಾಡ್ಕೊಳಕ ಅವರು ರೆಡಿ ಇರ್ಬೇಕು. ನಾನು ರೆಡಿ. ನಾನು ಈ ಉತ್ತಮ ಪ್ರಜಾಕೀಯ ಒಂಬತ್ತು ಪಾಯಿಂಟ್ಸು ನನಗೆ ಇಷ್ಟ ಆಯಿತು. ನಾನು ಒಬ್ಬ ಆಕಾಂಕ್ಷಿಯಾಗಿ ಇದ್ದೀನಿ. ಇದು ಜನಗಳ ಆಯ್ಕೆ ಮಾಡಬೇಕು. ಅವ್ರು ನಾನು ನಾಳೆ ಪ್ರಶ್ನೆ ಕೇಳಬೇಕು, ಏನಪ್ಪ ನಾನು ನಿಮ್ ಕೆಲಸ ಕೊಟ್ಟಿದ್ದೀನಿ, ನೀವು ಕೆಲಸ ಮಾಡಬೇಕು, ನನಗೆ ಈ ಕೆಲಸ ಮಾಡ್ಕೊಡ್ಬೇಕು ಅಂತ ಅವ್ರು ನಾನು ಪ್ರಶ್ನೆ ಮಾಡಬೇಕು. ಹಂಗೆ ಪ್ರಶ್ನೆ ಮಾಡಂಗಿದ್ರೆ ಮಾತ್ರ ನನಗೆ ವೋಟ್ ಮಾಡ್ಬೇಕು.
ವೋಟ್ ಅನ್ನೋದಕ್ಕಿಂತ ಶಿಫಾರಸು ಮಾಡ್ಬೇಕು.
ಶಿಫಾರಸು ಶಿಫಾರಸು ಮಾಡಿ.
ಶಿಫಾರಸು ಒಂದ್ಸತಿ ಅಪ್ರೂವ್ ಆದ್ಮೇಲೆ ಉತ್ತಮ ಪ್ರಜಾಕೀಯ ಪಕ್ಷದಿಂದ ಆಮೇಲೆ ಎಲೆಕ್ಷನ್ ಇರತ್ತೆ.
ಹೌದು.
ಸೊ ಅಲ್ಲಿ ನಮ್ಮ ಆಯ್ಕೆ ಮತ್ತೆ ಬರುತ್ತೆ ಖಂಡಿತ.
ಹ್ಮ್.
ಅದ್ರಲ್ಲಿ ಆ ನಮ್ಮ ನೋಡ್ತಿರುವಂತ ವೀಕ್ಷಕರು ಸಹ, ಯಾಕಂದ್ರೆ ನಾವು ಈಗಿರುವಂತ ಪ್ರೆಸೆಂಟ್ ಸಿಸ್ಟಮ್ ಅಲ್ಲಿ ಲಕ್ಷ ಲಕ್ಷ ಕೋಟಿ ಕೋಟಿ ಇನ್ವೆಸ್ಟ್ ಮಾಡಿರೋರ್ ಕೈಯಿಂದ ಕೆಲಸ ಹೇಗ್ ಮಾಡ್ ಮಾಡಿಸ್ಕೊಳಕ್ಕೆ ಸಾಧ್ಯ ಅಂತ ಒಂದ್ಸಲಿ ಆಲೋಚನೆ ಮಾಡಿ. ಯಾಕಂದ್ರೆ ಒಬ್ಬ ಸಾಮಾನ್ಯನ ಎಲೆಕ್ಷನ್ ನಿಲ್ಸಿ ಗೆಲ್ಸಿದಾಗ ಮಾತ್ರ ಒಂದು ಆ, ಸ್ವಚ್ಛ ಪ್ರಜಾಪ್ರಭುತ್ವಕ್ಕೆ ನಾವು ಒಂದು ಒಳ್ಳೆ ಸಂದೇಶ ಕಳಿಸ್ಬೋದು. ಆ ಒಂದು ಒಳ್ಳೆ ಸಂದೇಶನ ಕಳ್ಸೋದಕ್ಕೆ ಈಗ ನಾವೆಲ್ಲ ಪ್ರಯತ್ನ ಪಡ್ಲೇಬೇಕು. ಒಬ್ಬ ಸಾಮಾನ್ಯನ ಎಲೆಕ್ಷನ್ ನಿಲ್ಸಿ ಅವನನ್ನ ಕೆಲಸ ಕೊಟ್ಟು ಕೆಲಸ ಮಾಡಿಸ್ಕೊಳ್ಳೋ ಅಂತ ಧೈರ್ಯ ನಾವು ಮಾಡ್ಬೇಕಾಗಿದೆ. ಸೊ ಅದಕ್ಕೆಲ್ಲ ನೀವು ಮಾಡ್ತೀರಾ ಅಂತ ಭಾವಿಸಿ ನನ್ನ ಆ, ವೈಯಕ್ತಿಕವಾಗಿ ನಾನು ಈ ಸಿದ್ಧಾಂತಗಳನ್ನ ಅವ್ರ ಹತ್ರ ಬಳಿ ಡಿಮ್ಯಾಂಡ್ ಮಾಡಿದ್ದೀನಿ. ಆ ಆ ಎಲ್ಲ ಡಿಮ್ಯಾಂಡ್ಸ್ ಅವರು ರೆಡಿ ಇದ್ದಾರೆ ಕೆಲಸ ಮಾಡೋದಿಕ್ಕಂತ ಅಂತ ಹೇಳಿದ ಮೇಲೇನೆ ನಾನು ಅವರಿಗೆ ಶಿಫಾರಸು ಮಾಡಿ ಉತ್ತಮ ಪ್ರಜಾಕೀಯ ಪಕ್ಷಕ್ಕೆ ಇವರನ್ನ ಶಿಫಾರಸು ಮಾಡ್ತಾ ಇದ್ದೀನಿ. ಅದೇ ರೀತಿ ನಮ್ಮ ರಾಮಂಜಿ ಸರ್ ಸಹ ಇದನ್ನೆಲ್ಲ ಅವ್ರಿಗೆ ಡಿಮ್ಯಾಂಡ್ಸ್ ಇಟ್ಟು ಇದಕ್ಕೆಲ್ಲ ಅವ್ರು ಒಪ್ಕೊಂಡ್ ಅನ್ಕೊಂಡ್ಮೇಲೆನೆ ಉತ್ತಮ ಪ್ರಜಾಕೀಯ ಪಕ್ಷಕ್ಕೆ ಶಿಫಾರಸು ಮಾಡ್ಕೊಡ್ತಾ ಇದ್ದಾರೆ. ಸೊ ನೋಡ್ತಿರೋರು ಸಹ ನಿಮ್ಮ ಸುತ್ತಮುತ್ತ ಇವರೇ ಅಲ್ಲ ಯಾರೇ ಆಗಿರ್ಲಿ, ಇನ್ ಕೇಸ್ ಫ್ಯೂಚರ್ ಅಲ್ಲಿ ನಿಮ್ಮ ಏನು ಈಗಿರುವಂತ ರಾಜಕಾರಣಿಗಳು ಸಹ ನೀವು ಇದೇ ರೀತಿ ಡಿಮ್ಯಾಂಡ್ ಮಾಡ್ಬೋದು. ಡಿಮ್ಯಾಂಡ್ ಮಾಡಿ ಕೆಲಸ ಮಾಡಿಸ್ಕೊಳ್ಳೋಂತ ತಾಕತ್ತು ಪ್ರಶ್ನೆನ ನಾವು ಮಾಡ್ಬೇಕಾಗಿದೆ. ನಾವು ಕೋಟಿ ಕೋಟಿ ಖರ್ಚು ಮಾಡೋರ್ ಕೈಯಲ್ಲಿ ಕೆಲಸ ಮಾಡಿಸ್ಕೊಳ್ಳೋಕೆ ನನ್ನ ಪರ್ಸನಲ್ ಆಗಿ it's impossible. ಒಬ್ಬ ಸಾಮಾನ್ಯ ಯಾವಾಗ ಬಂದು ಎಲೆಕ್ಷನ್ ನಿಂತು ಕೆಲಸ ಮಾಡಕ್ ಸಾಧ್ಯ ಆಗತ್ತೆ, ಅವಾಗ ಒಂದು ಸ್ವಚ್ಛ ಪ್ರಜಾಪ್ರಭುತ್ವದಲ್ಲಿ ನೀವು ಪ್ರಶ್ನೆ ಮಾಡ್ಬೋದು, ನಾನು ಪ್ರಶ್ನೆ ಮಾಡ್ಬೋದು. ನಾವು ಕೋಟಿ ಕೋಟಿ ಖರ್ಚು ಮಾಡಿದವ್ರ ಕೈಯಿಂದ ಕೆಲಸ ಮಾಡಿಸ್ಕೊಳ್ಳೋಕೆ ಸಾಧ್ಯವೇ ಇಲ್ಲ. ಸೊ ಅದರಿಂದ ನಾವೆಲ್ಲ ಪ್ರತಿಯೊಬ್ರು ಜವಾಬ್ದಾರಿ ತಗೊಂಡು ಆ ಒಬ್ಬ ಸಾಮಾನ್ಯನ ಎಲೆಕ್ಷನ್ ಅಲ್ಲಿ ಕಂಟೆಸ್ಟ್ ಮಾಡಿದಾಗ ಅವ್ರಿಗೆ ಉತ್ತಮ ವೋಟ್ಸ್ ಕೊಟ್ಟು ಅವರಿಂದ ಕೆಲಸ ಮಾಡಿಸ್ಕೊಳ್ಳೋ ಪ್ರಯತ್ನ ನಾವೆಲ್ಲ ಮಾಡೋಣ. ಸೊ ಇದಕ್ಕೆ ನಾನು ಒಪ್ಪಿ ಇವರಿಗೆ ಶಿಫಾರಸು ಮಾಡಿ ಸಿಗ್ನೇಚರ್ ಮಾಡಿ ಕೊಡ್ತಾ ಇದ್ದೀನಿ. ಖಂಡಿತ ಇದನ್ನ ನೀವು ಮಾಡಿ ಒಂದು ಉತ್ತಮ ಸಮಾಜವನ್ನ ಬ ತರೋದಕ್ಕೆ ನಾವೆಲ್ಲ ಪ್ರಯತ್ನ ಮಾಡೋಣ. ಧನ್ಯವಾದ.
ನಾನು ಒಬ್ಬ ನಾಯಕನಿಗೆ ಗುಲಾಮನಾಗೋಕ್ಕಿಂತ ಮೊದಲು ನಾನು ನಾಯಕನಾಗಿ ನನ್ನ ಕೆಲಸಗಾರನ ಹತ್ರ ಕೆಲಸ ಮಾಡ್ಕೊಂತೀನಿ ಅಂತ ನಾನು ಆ ನಂಬಿಕೆ ನನ್ನಲ್ಲಿದೆ. ಅದಕ್ಕೋಸ್ಕರ ನಾನು ಶಿಫಾರಸು ಮಾಡ್ತಿದ್ದೇನೆ. ಜೈ ಪ್ರಜಾಕೀಯ.
ಯಾ ಇದೊಂದೇ ವಿಚಾರಗಳಂತಲ್ಲ, ನೂರಾರು ವಿಚಾರಗಳಿದೆ. ಪ್ರಜಾಕೀಯಕ್ಕೆ ವೋಟ್ ಮಾಡಿ ಯಾಕೆ ವೋಟ್ ಮಾಡ್ಬೇಕು ಅಂತ ಡ- ಪ್ರಶ್ನೆ ಮಾಡಿದ್ರೆ ಅದಕ್ಕೆಲ್ಲ ಉತ್ತರಗಳು ನಿಮ್ಮಲ್ಲೇ ಇರುತ್ತೆ. ದಯವಿಟ್ಟು ಒಮ್ಮೆ ಪ್ರಜಾಕೀಯ ವೆಬ್ಸೈಟ್ ಅನ್ನ ನೋಡಿ, ಅದರಲ್ಲಿರೋ ವಿಚಾರಗಳನ್ನ ಚರ್ಚೆ ಮಾಡಿ. ನಮ್ಮ ಯಾಕಂದ್ರೆ ಸಮಾಜ ಚೇಂಜಸ್ ಆಗ್ಬೇಕಂದ್ರೆ ಯಾರೋ ಬಂದು ಚೇಂಜ್ ಮಾಡ್ತಾರೆ ಅನ್ನೋದು ಇಂಪಾಸಿಬಲ್. ಅದು ನಿಮ್ಮಿಂದ ಮತ್ತೆ ನನ್ನಿಂದ ಶುರುವಾಗ್ಬೇಕು ಆ ಬದಲಾವಣೆಗಳ ಪ್ರಯತ್ನ. ಆ ಬದಲಾವಣೆಗಳ ಪ್ರಯತ್ನ ಇದು ಮೊದಲನೇ ಹೆಜ್ಜೆ. ಅದೇ ಶಿಫಾರಸು ಪತ್ರಕ್ಕೆ ನಾವು ಸಹಿ ಮಾಡಿ ಇವರನ್ನ ಉತ್ತಮ ಪ್ರಜಾಕೀಯ ಪಕ್ಷಕ್ಕೆ ಶಿಫಾರಸು ಮಾಡ್ತಿರೋದು. ಆ ಇಂಥ ಸಣ್ಣ ಸಣ್ಣ ಪ್ರಯತ್ನಗಳೇ ಒಂದು ಉತ್ತಮ ಸಮಾಜವನ್ನ ನಿರ್ಮಾಣ ಮಾಡೋದಕ್ಕೆ ಆ, ಎಲ್ಲ ರೀತಿಯಲ್ಲಾದಂತಹ ಸಾ- ಸಾಧ್ಯತೆಗಳು ಹೆಚ್ಚು ಆಗೋದಕ್ಕೆ ಇವೆಲ್ಲ ಸಾಧ್ಯತೆಗಳಿದೆ. ದಯವಿಟ್ಟು ಪ್ರತಿಯೊಬ್ಬರು ಇದನ್ನ ಅರ್ಥ ಮಾಡ್ಕೊಂಡು ಸಮಾಜದಲ್ಲಿ ಒಂದು ಉತ್ತಮ ಬೆಳವಣಿಗೆಯನ್ನ ಮಾಡೋದಕ್ಕೆ ನೀವು ನಾವು ಕೈ ಜೋಡಿಸ್ಲೇಬೇಕು. ಒಬ್ಬ ಸಾಮಾನ್ಯ ನಿಲ್ಲಿಸಿ ಗೆಲ್ಸೋವಂತ ಪ್ರಯತ್ನ ನಾವೆಲ್ಲರೂ ಮಾಡೋಣ. ಅದಕ್ಕೆ ನೀವು ಕೈ ಜೋಡಿಸಿ ಅಂತ ಭಾವಿಸಿ ಆ ಎಲ್ಲರಿಗೂ ಧನ್ಯವಾದ.
ಧನ್ಯವಾದ.